ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ನಾಗರಾಜ್, raazdrivingtechniques ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ನಾನು ನಿಮ್ಮ ಹತ್ರ ಸಾರಿ ಕೇಳ್ಬಿಡ್ತೇನೆ. ಯಾಕಂದರೆ ತುಂಬ ತಿಂಗಳಿಂದ ನಿಮಗೆ ಯಾವುದೇ ರೀತಿ ಒಂದು ವಿಡಿಯೋನ ಪ್ರೆಸೆಂಟ್ ಮಾಡೋಕ್ಕಾಗಲಿಲ್ಲ. ನಾನು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಬಂದು ಅಲ್ಲಿ ವಿಡಿಯೋನ ಶೂಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ನ ಪ್ರಾಬ್ಲಮಿಂದಾಗಿ ವಿಡಿಯೋ ಪ್ರೆಸೆಂಟ್ ಮಾಡೋಕ್ಕಾಗಲಿಲ್ಲ. ಬಟ್ ಇನ್ನು ಮುಂದೆ ಹಾಗಾಗಲ್ಲ. ಒಂದು ಡ್ರೈವಿಂಗ್ ಲೆಸನ್ಸನ್ನು ಒಂದು ಸೀರೀಸನ್ನು ರಿಲೀಸ್ ಮಾಡಲಿಕ್ಕೆ ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ ಸೀರೀಸಲ್ಲಿ ನಿಮಗೆ ತುಂಬ ರೀತಿಯ ವಿಡಿಯೋಗಳು ರೆಗ್ಯುಲರ್ಲಿ ಸಿಗ್ತಾ ಹೋಗುತ್ತೆ. ನಮ್ಮ ಕೈ ಮತ್ತು ಕಾಲುಗಳ ಸಹಾಯದಿಂದ ಅದನ್ನು ಕಂಟ್ರೋಲ್ ಮಾಡ್ತಾ ನಾವು ಡ್ರೈವ್ ಮಾಡ್ತೀವಿ. ಹಾಗೂ ಬೇರೆಯವ್ರಿಗೆ ಯಾವುದೇ ರೀತಿ ಹಾನಿ ಆಗದಾಗೆ ನಮ್ಮ ಗಾಡಿಗೂ ಯಾವುದೇ ರೀತಿ ಹಾನಿ ಆಗದ ಹಾಗೆ ಹಾಗೆ ಜೊತೆಗೆ ಟ್ರಾಫಿಕ್ ರೂಲ್ಸ್ನ ಒಬೆ ಮಾಡ್ತಾ ನಾವು ಸೇಫ್ ಆಗಿ ರೀಚ್ ಆಗೋದನ್ನ car driving ಅಂತ ಹೇಳ್ಬೋದು. ಸೊ ಹೀಗೆ ಡ್ರೈವ್ ಮಾಡುವಾಗ ಜನರಲಿ ಯಾವುದೇ ವೆಹಿಕಲ್ ಆಗಿರ್ಬೋದು, ಎರಡು ರೀತಿಯ ಕಂಟ್ರೋಲ್ಸ್ ಇರುತ್ತೆ. ಒಂದು ಹ್ಯಾಂಡ್ ಕಂಟ್ರೋಲ್, ಇನ್ನೊಂದು foot control. So car driving ಕಲಿಯಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಫಸ್ಟ್ ಡೇ ಬಂದ್ಬಿಟ್ಟು ನೀವು ಹ್ಯಾಂಡ್ ಕಂಟ್ರೋಲ್ ಮತ್ತೆ ಫುಟ್ ಕಂಟ್ರೋಲ್, ಸೊ ಈ ಪಾರ್ಟ್ಸ್ಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು, ಅದನ್ನ ಯಾವ ರೀತಿಯಾಗಿ ಆಪರೇಟ್ ಮಾಡೋದು, ಹಾಗೆ ಅದನ್ನ ಕರೆಕ್ಟಾಗಿ ಮನಸ್ಸಲ್ಲಿ ಇಟ್ಕೋಬೇಕಂದ್ರೆ ನಿಮ್ಮ ಪಕ್ಕದಲ್ಲಿ ಟ್ರೈನ್ ಡ್ರೈವರ್ ಇರ್ತಾನೆ, ಅವ್ನು ಹೇಳ್ತಾನೆ ಕ್ಲಚ್ ಅನ್ನ ಪ್ರೆಸ್ ಮಾಡ್ರಿ ಅಂದಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕು ಕ್ಲಚ್ ಯಾವುದು, ಅದನ್ನ ಯಾವ ಕಾಲಿಂದ ಆಪರೇಟ್ ಮಾಡ್ಕೋಬೇಕು. ಹಾಗೆ ಕರೆಕ್ಟಾಗಿ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಹ್ಯಾಂಡ್ ಕಂಟ್ರೋಲ್ ಅಲ್ಲಿ ಯಾವುದೇ ಪಾರ್ಟ್ಸ್ ಬರುತ್ತೆ, ಹಾಗೆ ಫುಟ್ ಕಂಟ್ರೋಲ್ಸ್ ಅಲ್ಲಿ ಯಾವುದೇ ಪಾರ್ಟ್ಸ್ ಬರುತ್ತೆ, ಅವು ಯಾವ ರೀತಿಯಾಗಿ ಆಪರೇಟ್ ಮಾಡೋದನ್ನ ಕರೆಕ್ಟಾಗಿ ತಿಳ್ಕೊಂಡು. ಮೊದಲನೇದಾಗಿ ನನಗೆ ಫುಟ್ ಕಂಟ್ರೋಲ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಫುಟ್ ಕಂಟ್ರೋಲ್ಸ್ ಅಲ್ಲಿ ಬಂದ್ಬಿಟ್ಟು
ಕಾರ್ ಡ್ರೈವಿಂಗ್ ಸೀಟ್ ಮೇಲೆ ಕುತ್ಕೊಂಡ ಮೇಲೆ ನಿಮಗೆ ಕಾಲಲ್ಲಿ ಸಿಗುವಂತ ಮೂರು ಪೆಡಲ್ಗಳು ಸಿಗುತ್ತೆ. ಇವನ್ನ ನಾವು ಫುಟ್ ಕಂಟ್ರೋಲ್ಸ್ ಅಂತ ಹೇಳ್ತೇವೆ. ಫುಟ್ ಕಂಟ್ರೋಲ್ಸ್ ಅಲ್ಲಿ ಮೇನ್ಲಿ ಬಂದ್ಬಿಟ್ಟು ಈ ಮೂರು ಪೆಡಲ್ಗಳು ಮಾತ್ರ. ಸೊ ಲೆಫ್ಟ್ ಸೈಡ್ ಇಂದ ನೀವು ನೋಡೋದಾದ್ರೆ ಫಸ್ಟ್ ಬಂದ್ಬಿಟ್ಟು ಇದು ಕ್ಲಚ್, ನೆಕ್ಸ್ಟ್ ಬಂದ್ಬಿಟ್ಟು ಇದು ಬ್ರೇಕ್, ನೆಕ್ಸ್ಟ್ ಇದು ಎಕ್ಸಲೇಟರ್ ಪೆಡಲ್. ಇವನ್ನ ಸರಿಯಾಗಿ ನೀವು ನೆನಪಿಟ್ಕೊಳ್ಳೋದಕ್ಕೆ ಎ ಬಿ ಸಿ ಅಂತ ಕೊಡ್ಬೋದು. ಅಂದ್ರೆ A for accelerator, B for brake, C for clutch. So ಮೂರು ಪೆಡಲ್ ಬಂದ್ಬಿಟ್ಟು ಫುಟ್ ಕಂಟ್ರೋಲ್ಸ್ ಅಲ್ಲಿ ಬರುತ್ತೆ. ಇದರಲ್ಲಿ ನೀವು ನೆನಪಿಟ್ಕೊಳ್ಬೇಕಾದ ಅಂಶ ಬಂದ್ಬಿಟ್ಟು ಯಾವಾಗಲೂ ಕ್ಲಚ್ ಪೆಡಲ್ ಅನ್ನ ನೀವು ಎಡಗಾಲಿನಿಂದ ಆಪರೇಟ್ ಮಾಡಬೇಕು. ನೆಕ್ಸ್ಟ್ ಬ್ರೇಕ್ ಅನ್ನ ಬಲಗಾಲಿಂದ, ಹಾಗೆ ಎಕ್ಸಲೇಟರ್ ಪೆಡಲ್ ಕೂಡ ಬಲಗಾಲಿಂದ ಆಪರೇಟ್ ಮಾಡಬೇಕು. ಇದನ್ನ ಕ್ಲಚ್ ನ ಕೆಲಸ ಬಂದ್ಬಿಟ್ಟು ಕಾರ್ನ ವೀಲ್ ಗಳನ್ನ ಎಂಜಿನ್ ಫ್ಲೈವೀಲ್ ಜೊತೆಗೆ ಕನೆಕ್ಟ್ ಮಾಡೋದು, ಅಂದ್ರೆ ಜೋಡಿಸುವುದು, ಹಾಗೆ ಎಂಜಿನ್ ವೀಲ್ ಇಂದ ಕಾರ್ ವೀಲ್ ಗಳನ್ನ ಬೇರ್ಪಡಿಸುವಂತ ಕೆಲಸ ಬಂದ್ಬಿಟ್ಟು ಕ್ಲಚ್ ಮಾಡುತ್ತೆ. ಅಂದ್ರೆ ನೀವು ಕ್ಲಚ್ ಅನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಕಾರ್ನ ನಾಲ್ಕು ವೀಲ್ಗಳು, ಅಂದ್ರೆ ಅದು ಫ್ರಂಟ್ ವೀಲ್ ಡ್ರೈವ್ ಆಗಿದ್ರೆ ಮುಂದಿನ ವೀಲ್ಗಳು, ಹಾಗೆ ರಿಯರ್ ವೀಲ್ ಡ್ರೈವ್ ಆಗಿದ್ರೆ ಹಿಂದಿನ ವೀಲ್ಗಳು, ಅಥವಾ ಆಲ್ ವೀಲ್ ಡ್ರೈವ್ ಇತ್ತಂದ್ರೆ ಆ ವೀಲ್ಗಳು ಬಂದ್ಬಿಟ್ಟು ಎಂಜಿನ್ ಫ್ಲೈವೀಲ್ ಇಂದ ಡಿಟ್ಯಾಚ್ ಆಗುತ್ತೆ, ಅಂದ್ರೆ ಬೇರ್ಪಡುತ್ತೆ. ನೀವು ಕ್ಲಚ್ ನ ರಿಲೀಸ್ ಮಾಡಿದ್ರಿ ಅಂತ ಹೇಳಿದ್ರೆ ಆ ಕಾರ್ಗಳ ವೀಲ್ಗಳು ಬಂದ್ಬಿಟ್ಟು ಎಂಜಿನ್ ಫ್ಲೈವೀಲ್ ಜೊತೆ ಕನೆಕ್ಟ್ ಆಗಿ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಬ್ರೇಕ್ನ ಕೆಲಸ ಬಂದ್ಬಿಟ್ಟು ಕಾರನ್ನ ಸ್ಟಾಪ್ ಮಾಡು. ಅಂದ್ರೆ ನೀವು ಎಲ್ಲಿ ಎಲ್ಲಿ ಕಾರ್ನ ನಿಲ್ಸ್ಬೇಕಂತ ಹೇಳಿದ್ರೆ ಅವಾಗ ನೀವು ಬ್ರೇಕ್ ಪೆಡಲ್ ಪ್ರೆಸ್ ಮಾಡಿದ್ರೆ ಬಂದ್ಬಿಟ್ಟು ಕಾರ್ ಬಂದ್ಬಿಟ್ಟು ಸ್ಟಾಪ್ ಆಗುತ್ತೆ. ಇನ್ನು ಎಕ್ಸಲೇಟರ್ ಪೆಡಲ್ ಅಂದ್ರೆ ರೇಸ್ ಪೆಡಲ್ ಕೂಡ ಅಂತ ಹೇಳ್ತಾರೆ. ಸೊ ರೇಸ್ ಅಂದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ. ಇದರ ಕೆಲಸ ಬಂದ್ಬಿಟ್ಟು ಕಾರನ್ನ ಫಾಸ್ಟ್ ಆಗಿ ಮೂವ್ ಆಗ್ಲಿಕ್ಕೆ ಯೂಸ್ ಆಗುತ್ತೆ. ಅಂದ್ರೆ ನಾವು ಇದನ್ನ ಪ್ರೆಸ್ ಮಾಡ್ತಾ ಹೋದಂಗೆಲ್ಲ ಕಾರು ತುಂಬಾ ಫಾಸ್ಟ್ ಆಗಿ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಇನ್ನು ನೆಕ್ಸ್ಟ್ ಹ್ಯಾಂಡ್ ಕಂಟ್ರೋಲ್ಸ್ಗೆ ಬರೋದಾದ್ರೆ ಹ್ಯಾಂಡ್ ಕಂಟ್ರೋಲ್ಸ್ ಅಲ್ಲಿ ಬಂದ್ಬಿಟ್ಟು ಮೇನು ಸ್ಟೇರಿಂಗ್ ವೀಲ್ ಬರುತ್ತೆ, ಹಾಗೆ ಗೇರ್ ಲಿವರ್ ಬರುತ್ತೆ, ಹಾಗೆ ಹ್ಯಾಂಡ್ ಬ್ರೇಕ್. ಮತ್ತೆ ಇದ್ರ ಜೊತೆಗೆ ನಿಮಗೆ ಇಂಡಿಕೇಟರ್ ಸ್ವಿಚ್ ಇರ್ಬೋದು, light headlight switch off switch on button ಇರ್ಬೋದು, ಹಜಾರ್ಡ್ ಲೈಟ್, ಇವೆಲ್ಲ ಬಂದ್ಬಿಟ್ಟು ಹ್ಯಾಂಡ್ ಕಂಟ್ರೋಲ್ಸ್ ಅಲ್ಲಿ ಬರುತ್ತೆ. ಬಟ್ ಮೇನ್ಲಿ ನೀವು ಫಸ್ಟ್ ಏಡ್ ತಿಳ್ಕೊಳ್ಬೇಕಾಗಿರೋದು ಹ್ಯಾಂಡ್ ಕಂಟ್ರೋಲ್ ಮೂರು ಪಾರ್ಟ್ಸ್ಗಳನ್ನ ನೀವು ಅರ್ಥ ಮಾಡ್ಕೋಬೇಕು. ಒಂದು ಸ್ಟೇರಿಂಗ್ ವೀಲ್, ಇನ್ನೊಂದು ಗೇರ್ ಲಿವರ್, ಮತ್ತೊಂದು ಹ್ಯಾಂಡ್ ಬ್ರೇಕ್. ಡೀಟೇಲ್ ಆಗಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ, ಇದ್ರ ಬಗ್ಗೆ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಡ್ರೈವಿಂಗ್ ಸೀಟ್ ಮೇಲೆ ಕೂತಂದ ತಕ್ಷಣ ನಿಮಗೆ ಮುಂದ್ಗಡೆ ಕಾಣಿಸುವಂತದ್ದು ಒಂದು ವೀಲ್ ಸಿಗುತ್ತೆ ರೌಂಡ್ ಆಗಿ. ಸೊ ಇದನ್ನ ನಾವು ಸ್ಟೇರಿಂಗ್ ವೀಲ್ ಅಂತ ಹೇಳ್ತೇವೆ. ಈ ಸ್ಟೇರಿಂಗ್ ವೀಲ್ ನ ಬಂದ್ಬಿಟ್ಟು main hand control important part ಅಂತ ಹೇಳ್ಬೋದು. ಅಂದ್ರೆ ಇದು ಗಾಡಿಗೆ ದಿಕ್ಕನ್ನ ಸೂಚಿಸುವಂತ ಒಂದು ಇಂಪಾರ್ಟೆಂಟ್ ಹ್ಯಾಂಡ್ ಕಂಟ್ರೋಲ್. ಅಂದ್ರೆ ನೀವು ಇದನ್ನ ಗಾಡಿನ ನಾವು ಸ್ಟ್ರೇಟ್ ಆಗಿ ಹೋಗ್ಬೇಕಂದ್ರೆ ಸ್ಟೇರಿಂಗ್ ವೀಲ್ ನ ಸ್ಟ್ರೇಟ್ ಆಗಿ ಕಂಟ್ರೋಲ್ ಮಾಡಬೇಕು. ಲೆಫ್ಟ್ ತಿರುಗಬೇಕು ಅಂತಂದ್ರೆ ಎಡಗಡೆ ತಿರುಗಬೇಕಂದ್ರೆ ನಾವು ಸ್ಟೇರಿಂಗ್ ವೀಲ್ ನ ಲೆಫ್ಟ್ ನ ತಿರುಗಿದ್ರೆ ಗಾಡಿ ಬಂದ್ಬಿಟ್ಟು ಲೆಫ್ಟ್ ಮೂವ್ ಆಗುತ್ತೆ, ಲೆಫ್ಟ್ ಎಡಗಡೆಗೆ ತಿರುಗುತ್ತೆ. ಹಾಗೆ ಇದನ್ನ ಬಲಗಡೆಗೆ ಏನಾದ್ರು ತಿರುಗಿಸಿದ್ರು ಅಂದ್ರೆ ಗಾಡಿ ಬಂದ್ಬಿಟ್ಟು ಬಲಗಡೆಗೆ ಮೂವ್ ಆಗುತ್ತೆ. ಸೊ ಮೇನ್ ಗಾಡಿಗೆ ದಿಕ್ಕನ್ನು ಸೂಚಿಸುವುದಕ್ಕೆ ಯೂಸ್ ಮಾಡುವಂತದ್ದು ಸ್ಟೇರಿಂಗ್ ವೀಲ್. ಇದು ಒಂದು ಇಂಪಾರ್ಟೆಂಟ್ ಹ್ಯಾಂಡ್ ಕಂಟ್ರೋಲ್ಸ್ ಬರುವಂತದ್ದು. ಇದನ್ನ ಕರೆಕ್ಟ್ ಆಗಿ ನೀವು ಸ್ಟೇರಿಂಗ್ ವೀಲ್ ಬ್ಯಾಲೆನ್ಸ್ ಮಾಡೋದನ್ನ ಕಲಿಬೇಕು. ಇದಾದ್ಮೇಲೆ ನೆಕ್ಸ್ಟ್ ಬರೋದು ಗೇರ್ ಲಿವರ್. ಗೇರ್ ಲಿವರ್ ಬಂದ್ಬಿಟ್ಟು ಆಕ್ಚುಲಿ ಎಲ್ಲ ಗಾಡಿಗಳಲ್ಲೂ almost five plus one gear ಇರುತ್ತೆ. ಅಂದ್ರೆ ಐದು ಫಾರ್ವರ್ಡ್ ಗೇರ್ ಮತ್ತೊಂದು ರಿವರ್ಸ್ ಗೇರ್ ಇರುತ್ತೆ ಆಲ್ಮೋಸ್ಟ್ ಎಲ್ಲ ವೆಹಿಕಲ್ಗಳು. ಇನ್ನು ಕೆಲವೊಂದು ಡೀಸೆಲ್ ಟಾಪ್ ಎಂಡ್ ಗಾಡಿಗಳಲ್ಲಿ ಸಿಕ್ಸ್ ಪ್ಲಸ್ ಒನ್ ಗೇರ್ ಇರುತ್ತೆ, ಅಂದ್ರೆ ಆರು ಫಾರ್ವರ್ಡ್ ಗೇರ್ ಮತ್ತೊಂದು ರಿವರ್ಸ್ ಗೇರ್. ನಾನು ಯೂಸ್ ಮಾಡ್ತಿರುವಂತ ಗಾಡಿಯಲ್ಲಿ actually five plus one gear ಇದೆ, ಐದು ಐದು ಫಾರ್ವರ್ಡ್ ಗೇರ್ ಮತ್ತೊಂದು ರಿವರ್ಸ್ ಗೇರ್. ಗೇರ್ ಲಿವರ್ ಬಂದ್ಬಿಟ್ಟು ಈ ರೀತಿ ಆಗಿರುತ್ತೆ. ಎಲ್ಲ ಗೇರ್ ಲಿವರ್ ಮೇಲ್ಗಳು ಇಂಡಿಕೇಶನ್ ಬರೆದಿರುತ್ತೆ. ಅಂದ್ರೆ ಫಸ್ಟ್ ಗೇರ್ ಯಾವ ಪೊಸಿಷನ್ ಇದೆ, ಸೆಕೆಂಡ್ ಗೇರ್ ಯಾವ ಪೊಸಿಷನ್ ಅಲ್ಲಿ ಇದೆ, ಮತ್ತೆ ನ್ಯೂಟ್ರಲ್ ಯಾವ ಪೊಸಿಷನ್ ಇರುತ್ತೆ, ಥರ್ಡ್ ಗೇರ್ ಫೋರ್ತ್ ಗೇರ್ ಯಾವ ಪೊಸಿಷನ್ ಅಲ್ಲಿ ಇರುತ್ತೆ ಅನ್ನೋದನ್ನ ಬರ್ದಿರುತ್ತೆ. ಬಟ್ ಈ ನನ್ನ ವೆಹಿಕಲ್ ಅಲ್ಲಿ ಸ್ವಲ್ಪ ಅಳಿಸೋಗಿದೆ. ಸೊ ಇದು ನಾನು ನಿಮಗೆ ಹಾಗೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ತೇನೆ. ಸೊ ಇದು ಈ ರೀತಿ ಫ್ಲೆಕ್ಸಿಬಲ್ ಇದೆ, ಎಡಕ್ಕೆ ಬಲಕ್ಕೆ ಮೂವ್ ಆಗ್ತಾ ಇದೆ ಅಂದ್ರೆ ಬಂದ್ಬಿಟ್ಟು ಇದು ನ್ಯೂಟ್ರಲ್ ಅಲ್ಲಿ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಸೊ ಫಸ್ಟ್ ಗೇರ್ ಬಂದ್ಬಿಟ್ಟು ಯಾವಾಗಲೂ ಎಡಗಡೆಗೆ ಮುಂದಿನ ಸೈಡ್ ಇರುತ್ತೆ, ಅಂದ್ರೆ ಈ ಸೈಡ್ ಇರುತ್ತೆ ಫಸ್ಟ್ ಗೇರ್. ಸೆಕೆಂಡ್ ಗೇರ್ ಅದರ ಹಿಂದ್ಗಡೆಗೆ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಥರ್ಡ್ ಫೋರ್ತ್ ಗೇರ್ ಬಂದ್ಬಿಟ್ಟು ಮಿಡಲ್ ಇರುತ್ತೆ. ಫಿಫ್ತ್ ಬಂದ್ಬಿಟ್ಟು ಬಲಗಡೆಗೆ ಮುಂದ್ಗಡೆ ಇರುತ್ತೆ, ಅದ್ರ ಹಿಂದ್ಗಡೆ ಬಂದ್ಬಿಟ್ಟು ರಿವರ್ಸ್ ಗೇರ್ ಇರುತ್ತೆ. ಸೊ ಇದು ಹೀಗೆ ಫ್ಲೆಕ್ಸಿಬಲ್ ಆಗಿ ಎಡಕ್ಕೆ ಬಲಕ್ಕೆ ಮೂವ್ ಆಗುತ್ತೆ ಅಂದ್ರೆ ಇದು ನ್ಯೂಟ್ರಲ್ ಆಗಿರುತ್ತೆ. ನ್ಯೂಟ್ರಲ್ ಅಂತ ಬಂದ ತಕ್ಷಣ ಗೇರ್ ಲಿವರ್ ಬಂದ್ಬಿಟ್ಟು ಯಾವಾಗಲೂ ಅಂದ್ರೆ ಮಿಡ್ಲ್ ಪೊಸಿಷನ್ ಇರುತ್ತೆ. ಸೊ ಮಿಡ್ಲ್ ಪೊಸಿಷನ್ ಯಾವ್ದಾದ್ರು ಗೇರ್ ಇಂಡಿಕೇಶನ್ ಅಂದ್ರೆ ಥರ್ಡ್ ಫೋರ್ತ್ ಮಿಡ್ಲ್ ಗೇರ್ ಬರುತ್ತೆ. ಸೊ ನೀವು ಮುಂದಕ್ಕೆ ಹಾಗೆ ಫಾರ್ವರ್ಡ್ ಮಾಡಿದ್ರೆ ಅಂದ್ರೆ ಥರ್ಡ್ ಗೇರ್ ಎಂಗೇಜ್ ಆಗುತ್ತೆ. ಹಾಗೆ ನೀವು ರಿವರ್ಸ್ ಹಾಗೆ ನೀವು ವಾಪಸ್ ತಗೊಂಡ್ ಬಂದ್ರೆ ನ್ಯೂಟ್ರಲ್ ಆಗುತ್ತೆ. ಹಾಗೆ ನೀವು ಮತ್ತೆ ಹಿಂದಕ್ಕೆ ಇದನ್ನ ಎಳ್ಕೊಂಡ್ ಬಂದ್ರೆ ಅಂದ್ರೆ ಫೋರ್ತ್ ಗೇರ್ಗೆ ಎಂಗೇಜ್ ಆಗುತ್ತೆ. ಅಂದ್ರೆ ಗಾಡಿ ಗೇರ್ ಲಿವರ್ ಬಂದ್ಬಿಟ್ಟು ನ್ಯೂಟ್ರಲ್ ಇದೆ ಅಂದ್ರೆ ಅದರ ಅರ್ಥ ನೀವು ಗೇರ್ ಲಿವರ್ನ ಮುಂದೆ ಅಥವಾ ಹಿಂದಕ್ಕೆ ಪ್ರೆಸ್ ಮಾಡಿದ್ರೆ ಅಂದ್ರೆ ಮಿಡ್ಲ್ ಗೇರ್ ಯಾವ್ದಿದೆ ಥರ್ಡ್ ಫೋರ್ತ್ ಆ ಗೇರ್ಗೆ ಎಂಗೇಜ್ ಆಗುತ್ತೆ. ಇನ್ನು ನೀವು ಫಸ್ಟ್ ಗೇರ್ಗೆ ಎಂಗೇಜ್ ಮಾಡ್ಬೇಕಂತಂದ್ರೆ ಗಾಡಿ ಗೇರ್ ಲಿವರ್ನ ಬಂದ್ಬಿಟ್ಟು ಈ ರೀತಿಯಾಗಿ ಎಡಕ್ಕೆ ಮೂವ್ ಮಾಡಿ ಮುಂದಕ್ಕೆ ಪುಷ್ ಮಾಡಿದ್ರೆ ಫಸ್ಟ್ ಗೇರ್ ಎಂಗೇಜ್ ಆಗುತ್ತೆ. ಹಾಗೆ ನೀವು ಸೆಕೆಂಡ್ ಗೇರ್ಗೆ ಎಂಗೇಜ್ ಮಾಡ್ಬೇಕಂದ್ರೆ ಫಸ್ಟ್ ಇದನ್ನ ಹಿಂದಕ್ಕೆ ತಗೊಂಡ್ಬರ್ಬೇಕಂದ್ರೆ ನ್ಯೂಟ್ರಲ್ ಆಗುತ್ತೆ, ಮತ್ತೆ ಎಡಕ್ಕೆ ಸ್ವಲ್ಪ ತಳ್ಳಿಬಿಟ್ಟು ಹಿಂದಕ್ಕೆ ಪುಲ್ ಮಾಡ್ಕೊಂಡ್ರೆ ಸೆಕೆಂಡ್ ಗೇರ್ಗೆ ಎಂಗೇಜ್ ಆಗುತ್ತೆ. ಇನ್ನು ಥರ್ಡ್ ಗೇರ್ಗೆ ಹಾಕ್ಬೇಕಂದ್ರೆ ನಾವು ಜಸ್ಟ್ ಇದನ್ನ ಸೆಂಟರ್ ತರಬೇಕಂದ್ರೆ ನ್ಯೂಟ್ರಲ್ ತರಬೇಕು, ಸೆಂಟರ್ ಬರುತ್ತೆ. ಹಾಗೆ ಜಸ್ಟ್ ನೀವು ಪುಷ್ ಮಾಡಿದ್ರೆ ಮುಂದಕ್ಕೆ ಥರ್ಡ್ ಗೇರ್ಗೆ ಎಂಗೇಜ್ ಆಗುತ್ತೆ. ಹಾಗೆ ನಾವು ಫೋರ್ತ್ ಗೇರ್ ತರಬೇಕಂದ್ರೆ ನ್ಯೂಟ್ರಲ್ ತಗೊಂಡ್ ಬಂದ್ಬಿಟ್ಟು ನಿಮ್ಮ ಮಿಡ್ಲ್ ಇರುತ್ತೆ. ಸೊ ಹಿಂದಕ್ಕೆ ನೀವು ಎಳ್ಕೊಂಡ್ರೆ ಅಂದ್ರೆ ಫೋರ್ತ್ ಗೇರ್ ಎಂಗೇಜ್ ಆಗುತ್ತೆ. ಥರ್ಡ್ ಫೋರ್ತ್ ಬಂದ್ಬಿಟ್ಟು ನೀವು ಯಾವುದೇ ರೀತಿಯ ಎಡಕ್ಕೆ ಬಲಕ್ಕೆ ಇದನ್ನ ಪುಷ್ ಮಾಡಬಾರ್ದು, ಡೈರೆಕ್ಟ್ ಆಗಿ ಆ ಗೇರ್ನ ಎಂಗೇಜ್ ಮಾಡಬೇಕು. ನೆಕ್ಸ್ಟ್ ಫಿಫ್ತ್ ಗೇರ್ ಎಂಗೇಜ್ ಮಾಡ್ಬೇಕಂದ್ರೆ ನಮ್ಮ ಸೈಡ್ ಬಲಗಡೆಗೆ ತಗೊಂಡ್ ಬಂದ್ಬಿಟ್ಟು ಮುಂದಕ್ಕೆ ಪುಷ್ ಮಾಡಿದ್ರೆ ಫಿಫ್ತ್ ಗೇರ್ ಎಂಗೇಜ್ ಆಗುತ್ತೆ. ಹಾಗೆ ರಿವರ್ಸ್ ತರ್ಬೇಕಂದ್ರೆ ನ್ಯೂಟ್ರಲ್ ತರಬೇಕು, ಬಲಗಡೆಗೆ ಎಳ್ಕೊಂಡ್ಬಿಟ್ಟು ಹಿಂದಕ್ಕೆ ಎಳ್ಕೊಂಡ್ರೆ ರಿವರ್ಸ್ ಗೇರ್ ಎಂಗೇಜ್ ಆಗುತ್ತೆ. ಇನ್ನು ಕೆಲವೊಂದು ಗಾಡಿಗಳಲ್ಲಿ ಏನಾಗಿರುತ್ತೆ ಅಂದ್ರೆ ರಿವರ್ಸ್ ಗೇರ್ ಬಂದ್ಬಿಟ್ಟು ಫಸ್ಟ್ ಗೇರ್ನ ಪಕ್ಕದಲ್ಲಿ ಇರುತ್ತೆ. ಅಂದ್ರೆ ಟಾಪ್ ಎಂಡ್ ಗಾಡಿಗಳಲ್ಲಿ ಡೀಸೆಲ್ ವೆಹಿಕಲ್ಗಳಲ್ಲಿ ಫಸ್ಟ್ ಗೇರ್ ಬಂದ್ ಫಸ್ಟ್ ಗೇರ್ ಪಕ್ಕದಲ್ಲೇ ರಿವರ್ಸ್ ಗೇರ್ ಇರುತ್ತೆ. ಆವಾಗ ನಿಮಗೆ ಒಂದು ಲಿವರ್ ಇರುತ್ತೆ, ಅಂದ್ರೆ ಸೇಫ್ಟಿ ಲಿವರ್ ಇರುತ್ತೆ. ಆ ಲಿವರ್ನ ಪ್ರೆಸ್ ಮಾಡಿ ನೀವು ಎಂಗೇಜ್ ಮಾಡಿದ್ರೆ ಮಾತ್ರ ಅದು ರಿವರ್ಸ್ಗೆ ಎಂಗೇಜ್ ಆಗುತ್ತೆ. ಯಾಕಂದ್ರೆ ಯಾಕೆ ಕೊಟ್ಟರೆ ಇದೊಂದು ಸೇಫ್ಟಿ ಫೀಚರ್ ಆಗಿ ಕೊಟ್ಟಿರೋದು. ಅಂದ್ರೆ ನೀವು ರಿವರ್ಸ್ ಗೇರ್ ಫಸ್ಟ್ ಗೇರ್ ಹಾಕೋ ಏನ್ ಟೈಮ್ನಲ್ಲಿ ಏನಾದರೂ ರಿವರ್ಸ್ ಗೇರ್ ಬೀಳಬಾರ್ದು ಅನ್ನೋ ಉದ್ದೇಶದಿಂದ ಅದು ಸೇಫ್ಟಿ ಲಿವರ್ ಕೊಟ್ಟರೆ ಆ ಲಿವರ್ನ ಪ್ರೆಸ್ ಮಾಡಿ ನೀವು ರಿವರ್ಸ್ ಗೇರ್ ಹಾಕಿದ್ರೆ ಮಾತ್ರ ರಿವರ್ಸ್ ಗೇರ್ ಆಗುತ್ತೆ, ಅದರ್ವೈಸ್ ಅದು ಫಸ್ಟ್ ಗೇರ್ಗೆ ಎಂಗೇಜ್ ಆಗುತ್ತೆ. ಫಸ್ಟ್ ಗೇರ್ಗೆ ಯಾವಾಗ ಬಂದ್ಬಿಟ್ಟು ಪವರ್ ತುಂಬಾ ಇರುತ್ತೆ ಮತ್ತೆ ಸ್ಪೀಡ್ ಕಡಿಮೆ ಇರುತ್ತೆ. ಅಂದ್ರೆ ಫಸ್ಟ್ ಗೇರ್ ನೀವು ಎಂಗೇಜ್ ಮಾಡಿದ್ರೆ ಅಂದ್ರೆ ಯಾವುದೇ ಎಷ್ಟೇ ರೀತಿ ಅಪ್ ಇರ್ಬೋದು ಅಥವಾ ಯಾವುದೇ ರೀತಿ ಎಷ್ಟು ಇದೆ ಅಂತಂದ್ರೂ ಪವರ್ ತುಂಬಾ ಇರುತ್ತೆ, ಗಾಡಿ ಸರಳವಾಗಿ ಮೂವ್ ಆಗುತ್ತೆ. ಟಾಪ್ ಗೇರಿಗೆ ಬಂದ್ರೆ ಅಂದ್ರೆ ಫಿಫ್ತ್ ಗೇರಿಗೆ ಬಂದ್ಬಿಟ್ರೆ ಸ್ಪೀಡ್ ಜಾಸ್ತಿ ಇರುತ್ತೆ, ಪವರ್ ಕಡಿಮೆ ಇರುತ್ತೆ. ಹೀಗೆ ನೀವು ಈ ಗೇರ್ ಲಿವರ್ನ ಗೇರ್ನ ಎಂಗೇಜ್ ಮಾಡೋದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಹ್ಯಾಂಡ್ ಕಂಟ್ರೋಲ್ ಅಂದ್ರೆ ಅದು ಹ್ಯಾಂಡ್ ಬ್ರೇಕ್. ಹ್ಯಾಂಡ್ ಬ್ರೇಕ್ ಕೂಡ ಹ್ಯಾಂಡ್ ಕಂಟ್ರೋಲ್ ಬರುತ್ತೆ. ಹ್ಯಾಂಡ್ ಬ್ರೇಕ್ ನೀವು ಈ ರೀತಿಯಾಗಿರುತ್ತೆ. ಹ್ಯಾಂಡ್ ಬ್ರೇಕ್ ನ ಎಂಗೇಜ್ ಮಾಡ್ಬೇಕಂದ್ರೆ ಈ ಬಟನ್ ಪುಷ್ ಮಾಡಿ ಮೇಲೆ ಕೆತ್ತಿದ್ರೆ ಹ್ಯಾಂಡ್ ಬ್ರೇಕ್ ಎಂಗೇಜ್ ಆಗುತ್ತೆ. ಸೊ ಗಾಡಿಯಲ್ಲಿ ಬ್ರೇಕ್ ಇದ್ದಾಗ್ಲೂ ಸಹ ಹ್ಯಾಂಡ್ ಬ್ರೇಕ್ ಯಾಕೆ ಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಓಡ್ತಿರ್ಬೋದು. ಯಾಕಂತ ಹೇಳಿದ್ರೆ ಗಾಡಿನ ನೀವು ಎಲ್ಲಾದ್ರೂ ಡೌನ್ ಅಥವಾ ಅಪ್ಪಲ್ಲಿ ಎಲ್ಲಾದ್ರೂ ನಿಲ್ಸಿದ್ರೆ ಅಂದ್ರೆ ಎಮರ್ಜೆನ್ಸಿ ಬ್ರೇಕ್ ಆಗಿ ಈ ಹ್ಯಾಂಡ್ ಬ್ರೇಕ್ ಅನ್ನು ಯೂಸ್ ಮಾಡ್ತೇವೆ. ಅಂದ್ರೆ ಗಾಡಿನ ಪಾರ್ಕ್ ಮಾಡುವಾಗ ಯೂಸ್ ಮಾಡುವಂತದ್ದು ಹ್ಯಾಂಡ್ ಬ್ರೇಕ್. ಗಾಡಿನ ನೀವು ಪಾರ್ಕ್ ಮಾಡ್ತಿದ್ರೆ ಅಂದ್ರೆ ಯಾವಾಗಲೂ ಇದನ್ನ ಹ್ಯಾಂಡ್ ಬ್ರೇಕ್ ಅನ್ನು ಎಂಗೇಜ್ ಮಾಡಿ ನಿಲ್ಲಿಸಬೇಕು. ಅದೊಂದು ಸೇಫ್ಟಿ ಫೀಚರ್. ಅಂದ್ರೆ ಇದನ್ನ ನೀವು ಎಂಗೇಜ್ ಮಾಡಿ ಹಾಗೆ ನಿಲ್ಲಿಸಿರ ಅಂದ್ರೆ ಗಾಡಿ ಡೌನ್ ಯಾವ ಕಡೆ ಇರುತ್ತೋ ಅದು ಆ ರೀತಿಯಾಗಿ ಆ ಕಡೆಗೆ ಮೂವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಸೇಫ್ಟಿಯಾಗಿ ಪಾರ್ಕಿಂಗ್ ಬ್ರೇಕ್ ಆಗಿ ಯೂಸ್ ಮಾಡೋದು ಹ್ಯಾಂಡ್ ಬ್ರೇಕ್.
ಸ್ನೇಹಿತರೆ, ನೋಡಿದ್ರಲ್ಲ ಹ್ಯಾಂಡ್ ಕಂಟ್ರೋಲ್ ಮತ್ತೆ ಫುಟ್ ಕಂಟ್ರೋಲ್ಸ್ ಅಲ್ಲಿ ಯಾವ್ದಾವ್ದು ಪಾರ್ಟ್ಸ್ ಬರುತ್ತೆ, ಅವನ್ನ ಯಾವ ರೀತಿಯಾಗಿ ಆಪರೇಟ್ ಮಾಡೋದು, ಹಾಗೆ ಅವುಗಳ ಕೆಲಸ ಏನು ಅನ್ನೋದನ್ನ ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಿದೀನಿ ಅನ್ಕೋತೀನಿ. ಸೊ ಏನಾದ್ರೂ ನಿಮ್ಗೆ ಡೌಟ್ ಅಥವಾ ಕಂಪ್ಲೇಂಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋ ಮೂಲಕ ನನ್ನ ಗಮನಕ್ಕೆ ತರಬಹುದು. ಸೊ ನೀವು ಡ್ರೈವಿಂಗ್ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ಡೇ ಮಾಡಬೇಕಾಗಿರೋದಿಷ್ಟೇ, ಈ ಹ್ಯಾಂಡ್ ಕಂಟ್ರೋಲ್ ಮತ್ತೆ ಫುಟ್ ಕಂಟ್ರೋಲ್ ಪಾರ್ಟ್ಸ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಅವನ್ನ ಮನಸ್ಸಲ್ಲಿ ಇಟ್ಕೋಬೇಕಂದ್ರೆ ನಿಮಗೆ ಪಕ್ಕದಲ್ಲಿ ಟ್ರೈನ್ ಡ್ರೈವರ್ ಇರ್ತಾನೆ, ಅವನು ಕೂತ್ಕೊಂಡು ನಿಮ್ಗೆ ಕ್ಲಚ್ ಅನ್ನ ಪ್ರೆಸ್ ಮಾಡಿ ಅಂದಾಗ ನೀವು ಕ್ಲಚ್ ಯಾವ ಕಡೆ ಇದೆ, ಅದನ್ನ ಯಾವ ಕಾಲಿಂದ ಅದನ್ನ ಆಪರೇಟ್ ಮಾಡ್ಬೇಕು ಅನ್ನೋದು ಗೊತ್ತಿರಬೇಕು. ಹಾಗೆ ಬ್ರೇಕ್ ಅನ್ನ ಪ್ರೆಸ್ ಮಾಡಿ ಅಂದ್ರೆ ಬ್ರೇಕ್ ಅನ್ನ ಆಪರೇಟ್ ಮಾಡೋದು ಗೊತ್ತಿರಬೇಕು. ಹಾಗೆ ನೀವು ಸ್ಟೇರಿಂಗ್ ಅನ್ನ ರೈಟ್ ಅಥವಾ ಲೆಫ್ಟ್ ಟರ್ನ್ ಮಾಡಿ ಅಂದಾಗ ಅದನ್ನ ಕರೆಕ್ಟ್ ಆಗಿ ಯೂಸ್ ಮಾಡೋದು ಗೊತ್ತಿರಬೇಕು. ಸೆಕೆಂಡ್ ಡೇ ಬಂದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿ ಮೂವ್ ಮಾಡೋದು ಮತ್ತೆ ಸ್ಟಾಪ್ ಮಾಡೋದನ್ನ ಕಲಿತೀರಾ. ಸೊ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಲೈಕ್ ಆಗಿದೆ ಅನ್ಕೋತೀನಿ. ಲೈಕ್ ಲೈಕ್ ಆದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಡಿಸ್ಲೈಕ್ ಆದ್ರೆ ಡಿಸ್ಲೈಕ್ ಬಟನ್ ಕೂಡ ನೀವು ಯೂಸ್ ಮಾಡಬಹುದು. ಹಾಗೆ ಇನ್ನೂ ಲೈಕ್ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ subscribe ಆಗೋದನ್ನ ಮರಿಬೇಡಿ. ಯಾಕಂದ್ರೆ ಈ ಸೀರೀಸ್ ಅಲ್ಲಿ ನಿಮಗೆ ತುಂಬಾ ವಿಡಿಯೋಗಳು ಸಿಗ್ತಾ ಹೋಗುತ್ತೆ, ಅದು ರೆಗ್ಯುಲರ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾಪ್ ಮಾಡ್ತಿದ್ದೇನೆ ಇಲ್ಲಿಗೆ. ಈ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಸೀಟ್ ಬೆಲ್ಟ್ ಹಾಕೊಳ್ಳೋದನ್ನ ಮರಿಬೇಡಿ. ಹಾಗೆ ಟೂ ವೀಲರ್ ಡ್ರೈವ್ ಮಾಡ್ತಿದ್ರೆ ಅಂದ್ರೆ ವಿತೌಟ್ ಹೆಲ್ಮೆಟ್ ರೈಡ್ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Take care, bye.